ಬಾಕಿದವ್ರು ಹಿಂದೆ ಸರೀರಿ ಸ್ವಲ್ಪ.
ಬಹಳ ಸಿವಿಯರ್ ಅವ್ರು ನಾನು ಭೇಟಿಯಾಗಿ ಔಷಧಿ ನೋಡಿ
ಅಮ್ಮ ಚೂರು ಸರೀರಿ, ದಾರಿ ಬಿಡಿ ಈ ಕಡೆ, ದಾರಿ ಬಿಡಿ ಈ ಕಡೆ, ಹಿಂದೆ ಸರೀರಿ, ಸರೀರಿ ಸ್ವಲ್ಪ ಹಿಂದೆ.
ಇದೆ ಬುಕ್ನಲ್ಲಿ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ. ಅದೇ ಅದೇ. ನೀವು ಬೆಂಗಳೂರಲ್ಲೇ ಇರೋದಾ? ಆರು ತಿಂಗಳು ಔಷಧಿ ಮಾಡಿದ್ರೆ ಅವ್ನ್ ಗೋಣ್ ನಿಲ್ತದೆ, ಎಲ್ಲರ ತರ ಆಗ್ತಾನೆ. ಮೇಕೆ ಹಾಲೇ ಬೇಕು.
ಸರೀರಿ ಸ್ವಲ್ಪ ಹಿಂದೆ ಸರೀರಿ, ದಾರಿ ಬಿಡಿ ಒಂದ್ ಸ್ವಲ್ಪ.
ನಾನು ಔಷಧಿ ಕೊಡ್ತೀನಿ, ನೀವು ಗ್ರಾಮದಲ್ಲಿರಿ, ಇಲ್ಲಿ ಬೇಡ.
ಅವರು ಚಾನೆಲ್ ಈಗ ಮನೆ ಮದ್ದಿನ ಮೂಲಕ ಯಾವ ರೀತಿಯಲ್ಲಿ ರೋಗಗಳನ್ನ ಆ, ಪರಿಹಾರವನ್ನ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀರಾ. ಸೊ ಯಾವ ರೀತಿಯಲ್ಲಿ ಪ್ರೋಗ್ರಾಮ್ಗಳು ನಡೀತಾ ಇದೆ, ಎಷ್ಟು ಎ- ಎಲ್ಲ ಕಡೆ ಎಷ್ಟು ಮಾಡ್ತಾ ಇದ್ದೀರಾ?
ಮೂವತ್ತು ವರ್ಷದಲ್ಲಿ ಇಲ್ಲಿವರೆಗೆ ಆರ್ನೂರ ಐವತ್ತೊಂದು ಮನೆಮದ್ದು ಕಾರ್ಯಕ್ರಮ ಮಾಡಿದೀವಿ ಕರ್ನಾಟಕದಲ್ಲಿ, ಬೇರೆ ರಾಜ್ಯದಲ್ಲೂ ಕೂಡ. ಮನೆಮದ್ದು ಅನ್ನುವಂಥದ್ದು ನಾವೇ ಇತ್ತೀಚಿನ ದಿನಗಳಲ್ಲಿ ಕ್ರಿಯೇಟ್ ಮಾಡಿರೋದಲ್ಲ. ಇದು ಮನೆಮದ್ದು ಅನ್ನುವಂಥದ್ದು ಪುರಾತನ ಕಾಲದಿಂದನೂ ಬಂದಿರೋದು. ಈ ದೇಶಕ್ಕೆ ಬೇರೆ ಔಷಧಿ ಪದ್ಧತಿ ಬರೋ ಮೊದಲೇ ಮನೆಗಳಲ್ಲಿ, ನಮ್ಮ ದೇಶದಲ್ಲಿ ಮನೆಮದ್ದು ಮೂಲಕನೇ ಸಾಕಷ್ಟು ಔಷಧಿಗಳನ್ನು ಕೊಟ್ಟು ಗುಣ ಮಾಡಿರುವಂಥ ಉದಾಹರಣೆ ಬೇಕಾದಷ್ಟಿದೆ. ಅದನ್ನೇ ನಾವು ಈಗಿನ ಕಾಲಕ್ಕೆ ಅನುಗುಣವಾಗಿ ಆಧುನಿಕತೆಯನ್ನು ಸ್ವಲ್ಪ ಸೇರಿಸಿ ಜನರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮನೆ ಮದ್ದುಗಳು ಹೊರಗಡೆ ಸಿಗೋದು ಹೇಗೆ, ಮನೆಯಲ್ಲಿ ಹೇಗೆ ಮಾಡಬೇಕು, ಯಾವ್ಯಾವುದನ್ನು ಬಳಸಬೇಕು ಅನ್ನೋದನ್ನು ಮಾಹಿತಿ ಕೊಡೋದ್ರ ಮೂಲಕ ಒಂದು ಜನಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ಅದರ ಮೂಲಕ ಸಾಕಷ್ಟು ಗುಣ ಆಗಿರೋದು ಕೂಡ ಈಗ ದಾಖಲೆಯಲ್ಲಿ ಬಂದಿರೋದು ಗಮನಕ್ಕೆ. ಇವರಿಗೆ ಮದುವೆ ಆದ ಮೇಲೆ ಎಷ್ಟೋ ವರ್ಷಗಳ ಕಾಲ ಮಕ್ಕಳಾಗಿರ್ಲಿಲ್ಲ. ನಮ್ಮ ಹತ್ರ ಔಷಧಿ ತಗೊಂಡ್ಮೇಲೆ ಈಗ ಎರಡ ಒಂದು ಮಗು ಆಗಿದೆ. ಇಲ್ಲೇ ಬೆಂಗಳೂರಲ್ಲೇ ಇರ್ತಾರೆ, ವಿಧಾನಸೌಧದಲ್ಲಿ ಇರ್ತಾರೆ ಮಹೇಂದ್ರಪ್ಪ.
I C.
ಆಮೇಲೆ ಇವರು ಎಂದೂ ನಡೀದೇ ಇರೋರು ಎಷ್ಟು ಕಿಲೋಮೀಟರ್ ನಡೆದ್ರು ಇವತ್ತು? ನಲವತ್ತು ಕಿಲೋಮೀಟರ್ ನಡೆದ್ರು. ಒಂದು ಮುದ್ರೆ ಹೇಳಿದ್ದೆ, ಆ ನಡಿಲಿಕ್ಕೆ ಎರಡ್ ಮೂರ್ ಕಿಲೋಮೀಟರ್ ಆಗಲ್ಲ ಅಂದ್ರು ಈ ಮುದ್ರೆ ಮಾಡ್ಕೊಂಡು ಹೋಗಿ ವಾಪಸ್ ಬರೋ ಮಟ್ಟ ನಡೀತೀರಿ ಅಂದ್ರೆ ನಲವತ್ತು ಕಿಲೋಮೀಟರ್ ಹೋಗಿ ವಾಪಸ್ ಬಂದ್ರಿ.
ಅಲ್ಲ, ಕೆಲಸ ಆಗೋದಿಲ್ಲ.
ಈ ಮುದ್ರೆ ಇದು ಯಾವ
ಅವ್ರಿಗೆ ದಾರಿ ಬಿಡಿ.
ಇದ್ರ ಹೆಸರೇ ಪೃಥ್ವಿ ಮುದ್ರಾ ಅಂತಾರೆ ಇದಕ್ಕೆ.
ಮುದ್ರೆ ಅಂತಾರೆ? ಇದು ಪೃಥ್ವಿ ಮುದ್ರೆ. ಇದು
ನಮಗೆ ಬಹಳ ಬೇಕಾದವರು ಇಲ್ಲಿ ಇರ್ತಾರೆ ಬೆಂಗಳೂರು.
ನಿಮ್ಮ ಬಂದಿದ್ದೆ ನಾನು ವಾಸದಲ್ಲಿ.
ಇವರೊಬ್ರು ಮೊನ್ನೆ ಬುಧವಾರ ಔಷಧಿಗೆ ಬಂದು ವಾಪಸ್ ಹೋಗಿದ್ದಾರೆ. ಅವರು ಟ್ರೈನ್ ಮಿಸ್ ಆಗುತ್ತೆ ಅಂತ ಹೇಳಿ.
ಗಂಟ್ಲು ನೋವು, ಇದು ಇದು ಕೆಮ್ಮು ವಿಪರೀತ ಆಗಿತ್ತು, ತುಂಬಾ ವರ್ಷದಿಂದ ಇತ್ತು ಕೆಮ್ಮು.
ಇರ್ಲಿ ಇರ್ಲಿ.
ಆಮೇಲೆ ಇದು ಅಡ್ಮಿಷನ್ ಆದೆ, ಎಲ್ಲ ಕೆಮ್ಮು.
ನಾವು ಪರಾಧೀನ ಸ್ಥಿತಿಗೆ ಆರೋಗ್ಯದ ದೃಷ್ಟಿಯಿಂದನೂ ಬಂದ್ಬಿಟ್ಟಿದ್ದೀವಿ ಬಂಧುಗಳೇ. ಇದನ್ನು ಸರಿ ಮಾಡ್ಕೋಬೇಕಾದ್ರೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಒಮ್ಮೆಯಾದರೂ ಇಲ್ಲಿ ಬಂದಿರೋರಾದರೂ ಅಗ್ನಿಹೋತ್ರ ಮಾಡೋದನ್ನು ಮಾಡ್ರಿ. ಸಾವಯವ ಪದಾರ್ಥಗಳನ್ನು ಹುಡುಕ್ರಿ. ಹತ್ತತ್ತು ಕಾರದ ಅದ್ರಾಗ ಒಂದು ಮಾರಿ ಒಂದು ಆಕಳ ಕರುನಾದರೂ ತೊಗೊಂಡು ಬನ್ನಿ, ಹಸು ತೊಗೊಂಡ್ಬನ್ನಿ. ಒಂದು ಎಕರೆ ಆದರೂ ನಿಮ್ಮ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕೃಷಿಯನ್ನು ಮಾಡ್ರಿ. ಕೊನೆಗೆ ಟೆರೆಸ್ ಗಾರ್ಡನ್ನಲ್ಲಿ ಬೆಳೆಯೋದನ್ನು ಆದಿ ಇದು ಮುಳ್ಳಿಂದ ಏನು ಬೆಳೆದಿರ್ತಿಲ್ಲ ಅಂತ ತೆಗೆದು ನಿಮ್ಮ ಮನೆಗೆ ಬೇಕಾದ ಕಾಯಿಪಲ್ಯನಾದರೂ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಬೆಳ್ಕೊಳ್ಳಿ.
ನಿಮ್ಮ ಮಕ್ಕಳಿಗೆ ಒಳ್ಳೆಯ ಗುರುಕುಲ ಶಿಕ್ಷಣವನ್ನು ಕೊಡಿಸ್ರಿ. ಹಿಂದೆ ಮನ್ಯಾಗ ಅಜ್ಜಿ ಇರ್ತಾರಲ್ಲ, ಅವ್ರು ಸಣ್ಣರಿದ್ದಾಗ ಹೆಂಗೆ ಅಡುಗೆ ಮಾಡ್ತಿದ್ರು ನೋಡ್ರಿ, ಸ್ವಲ್ಪ ಕೇಳಿ ಅದನ್ನು ಮಾಡ್ರಿ. ನಾನು ಆಗಲೇ ಹೇಳಿರುವಂಥ ಷಡ್ರಸಗಳನ್ನು ಬಳಸೋಕೆ ಶುರು ಮಾಡಿರಿ. ಕ್ಯಾನ್ಸರ್ ಕಾಯಿಲೆ ತಗ್ತದೆ. ಕ್ಯಾನ್ಸರ್ ಬರಬಾರ್ದು ಅಂದರೆ ದಿನಕ್ಕೆ ಮೂರೋ ನಾಲ್ಕೋ ಮೆಣಸು ಕಾಳು ತಿನ್ನಿರಿ. ಶುದ್ಧವಾಗಿರೋ ಅರಿಶಿಣವನ್ನು ಅಡುಗೆಗೆ ಬಳಸ್ರಿ. ಹಾಲು ದೇಶಿ ಆಕಳದ್ದು ಹುಡುಕಿ ಬಿಟ್ಟು ಹಸುದು ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ ತಿನ್ನಿರಿ. ಅಥವಾ ಇದನ್ನು ದಿನ ಇಪ್ಪತ್ತು ನಿಮಿಷ ಮುದ್ರೆ ಮಾಡಿರಿ, ಕ್ಯಾನ್ಸರ್ ಬರಂಗಿಲ್ಲ. ಇದ್ರ ಹೆಸರು ಅಪಾನ ಮುದ್ರಾ ಅಂತ ಇದ್ರ ಹೆಸರು. ಅಪಾನ ಅಂದರೆ ದೇಹಕ್ಕೆ ಬೇಡವಾಗಿರುವಂಥದ್ದು ಏನಿದೆಯೋ ಅದೆಲ್ಲವೂ ಹೊರಗಡೆ ಹಾಕ್ತದೆ. ಇದು ಕ್ಯಾನ್ಸರಿಗೆ ಸಂಬಂಧಪಟ್ಟಂಥದ್ದು. ಚರ್ಮ ರೋಗದ ಆವಾಗಲೇ ಹೇಳಿದ್ದೀನಿ. ಅಕಸ್ಮಾತ್ ಚೇಳು ಕಚ್ಚಿದರೆ ಎರಡು ಮೂರು ಏಲಕ್ಕಿ ಬಾಯೊಳಗೆ ತಿನ್ನಿರಿ, ಒಂದು ಸಣ್ಣ ಕೊಳವಿ ಒಳಗೆ ಕಿವಿ ಒಳಗೆ ಹಿಂಗೆ ಊದಿ ಬಿಡ್ರಿ, ಚೇಳಿನ ವಿಷ ತಕ್ಷಣ ಇಳಿದು ಬಿಡ್ತದೆ. ಕಾಲೊಳಗೆ ಆಣೆ ಆದರೆ ಅದನ್ನು ಭಾಗವನ್ನು ಸ್ವಲ್ಪ ಮುಳ್ಳಿಂದ ತೆಗಿರಿ, ಉತ್ತರಾಣಿ ತಪ್ಪಲು ಅರಿಶಿಣವನ್ನು ಅರೆದು ಅದಕ್ಕೆ ಹಾಕಿ ಕಟ್ಟಿ ಮ್ಯಾಲ ಒಂದು ಸ್ಟಿಕ್ಕರ್ ಹಾಕ್ರಿ, ನಾಲ್ಕು ದಿನಕ್ಕೆ ಅದರೊಳಗಿರೋ ಮೊಳಕೆ ಬಂದುಬಿಡ್ತದೆ. ಗಾಜು ತುಳಿದಿದ್ರಿ ಅಂದ್ರೆ ಸಾಸಿವೆ ಪುಡಿನ ಹಾಕಿ ಕಟ್ರಿ, ಆ ಗಾಜು ಹೊರಗಡೆ ಬಂದುಬಿಡ್ತದೆ. ಡಿಸೆಂಟ್ರಿ ಒಟ್ಟ ನಿಲ್ಲೋಲ್ರಿ ನಮ್ಗೆ, ದಿನಕ್ಕೆ ಎಂಟತ್ತು ಬಾರಿ ಇಪ್ಪತ್ತು ಬಾರಿ ಹೋಗ್ತಾರಂದ್ರೆ ಮಜ್ಜಿಗೆ ಅನ್ನ ಊಟ ಮಾಡ್ರಿ, ತತ್ಕ್ಷಣ ಊಟ ಮಾಡಿದ ತಕ್ಷಣ ಡಿಸೆಂಟ್ರಿ ನಿಂತು ಬಿಡ್ತದೆ. ವಾಂತಿ ಒಟ್ಟ ನಿಲ್ಲೋಲ್ರಿ ಅಂದ್ರೆ ಎಳೆಯದೊಂದು ಎಳ್ನೀರು ತೊಗೊಂಡು ಬರ್ರಿ, ಗಂಜಿ ಇರಬಾರ್ದು, ಅದರೊಳಗೆ ಎರಡು ಚಮಚ ಜೇನುತುಪ್ಪ ಹಾಕ್ರಿ, ಅರ್ಧ ನಿಂಬೆಯನ್ನು ಹಿಂಡ್ರಿ, ಎರಡು ಏಲಕ್ಕಿ ಕಾಯಿಯನ್ನು ಕುಟ್ಟಿ ಹಾಕ್ರಿ, ಕುಡಿದ ತಕ್ಷಣ ವಾಂತಿ ನಿಂತು ಬಿಡ್ತದೆ. ಒಟ್ಟ ಹಸಿವಾಗೋಲ್ರಿ ನಮಗೆ, ಊಟ ಮಾಡಿದ್ರೆ ಏನು ಮಾಡಬೇಕು ಗೊತ್ತಾಗಲ್ಲ ಅನ್ನೋರಿದ್ರೆ ಆಗಲೇ ಹೇಳಿದ್ದೀನಿ, ಹಸಿ ಶುಂಠಿ ಉಪ್ಪು ಜಜ್ಜಿ ದಿನಾನು ಬಿಸಿನೀರಲ್ಲಿ ಹಾಕಿ ಕುಡೀರಿ, ಬೇಕಾದಷ್ಟು ಹಸಿವಾಗ್ತದೆ. ಯಾರಿಗೆ ಡೇಟ್ ಸರಿಗಾಗೋದಿಲ್ಲ, ಯಾರಿಗೆ ಮುಟ್ಟು ಬಿಳಿ ಮುಟ್ಟಾಗ್ತದೆ, ಯಾರಿಗೆ ಮುಟ್ಟು ನಿಲ್ಲುವುದೇ ಇಲ್ಲ, ಯಾರಿಗೆ ಮುಟ್ಟು ಅತಿ ಕಡಿಮೆ ಆಗುತ್ತೆ, ಯಾರಿಗೆ ತಿಂಗಳು ತಿಂಗಳು ಮುಟ್ಟು ಬೇರೆ ಬೇರೆ ದಿನಾಂಕಕ್ಕೆ ಬರ್ತದೆ, ಯಾರು ಮುಟ್ಟಾಗದೇ ಇರೋ ಥರ ಮಾತ್ರೆಗಳು ತಗೋತಾ ಇದ್ದಾರೆ, ಯಾರು ಮುಟ್ಟು ಮುಂದೆ ಹೋಗಲಿ ಅಂತ ತಗೋತಾರೆ, ಯಾರು ಮುಟ್ಟು ಬೇಗ ಆಗಲಿ ಅಂತ ತಗೋತಾರೆ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ನಾನು ಔಷಧಿಯನ್ನು ಪುಸ್ತಕದಲ್ಲೂ ಬರ್ದೀನಿ, ಈಗೂ ಹೇಳ್ತೀನಿ. ನಾನು ಹೇಳುವಂಥ ಔಷಧಿಯಿಂದ ಈಗಾಗಲೇ ನಿಂತು ಹೋಗಿದ್ರೆ ಮತ್ತೆ ಶುರು ಆಗ್ತದೆ. ಸಣ್ಣ ವಯಸ್ಸಿದ್ರೆ ಬಿಳಿ ಆಗೋದಿದ್ರೆ ನಿಂತೋಗ್ತದೆ, ಜಾಸ್ತಿ ಆಗೋದಿದ್ರೆ ಕಡಿಮೆ ಆಗ್ತದೆ, ಕಡಿಮೆ ಆಗೋದಿದ್ರೆ ಜಾಸ್ತಿ ಆಗ್ತದೆ, ದಿನಾಂಕ ಹೆಚ್ಚು ಕಡಿಮೆ ಆಗೋದಿದ್ರೆ ಸರಿಯಾಗಿ ಆಗಲಿಕ್ಕೆ ಶುರು ಆಗ್ತದೆ. ನಾನು ಆಗಲೇ ಆರೋಗ್ಯದ ಬಗ್ಗೆ ಹೇಳುವಾಗ ಬೇಗ ಹೇಳಬೇಕು, ಸ್ನಾನ ಮಾಡದೆ ಆಹಾರ ತಗೋಬಾರ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು, ಬೇಗ ಮಲ್ಕೊಂಡು ಬೇಗ ಏಳಬೇಕು. ನಾನಾ ಥರದ ಗೊಂದಲವನ್ನು ಮಾಡಿಕೊಂಡು ಭಯ, ಚಿಂತೆ, ಸಿಟ್ಟು ಇದನ್ನೆಲ್ಲ ಬಿಡಬೇಕು. ಬರೀ ಇಂಥ ಭಯ, ಆತಂಕ, ಕ್ರೋಧ ಯಾರು ತೊಂದರೆ ಪಡ್ಬೇಕಂದ್ರೆ ಯಾರ ಹತ್ರ ಏನೂ ಇಲ್ಲ, ವಿದ್ಯೆ ಇಲ್ಲ, ಹಣ ಇಲ್ಲ, ಮಣಿ ಇಲ್ಲ, ಇರಕ್ಕೆ ಏನೂ ಇಲ್ಲ, ಮಕ್ಕಳಿಲ್ಲ ಅಂಥವ್ರು ಯೋಚನೆ ಮಾಡ್ಬೋದು. ಎಲ್ಲ ಅನುಕೂಲತೆಗಳಿದ್ದು ಯೋಚನೆ ಮಾಡ್ತೀವಿ ಅಂತಂದ್ರೆ ನಮಗೆ ಸ್ವಲ್ಪ ಬೇರೆ ಬೇರೆ ರೀತಿಯ ಕೊರತೆ ಇರ್ತದೆ, ಮಾನಸಿಕ ದೌರ್ಬಲ್ಯ ಇರ್ತದೆ, ಅದರಿಂದ ಹಿಂಗೆ ತೊಂದರೆ ಆಗ್ತದೆ. ಸಮಯಕ್ಕೆ ಸರಿಯಾಗಿ ನಾನು ಮೊದಲು ಹೇಳಿರುವಂತೆ ಊಟ, ಉಪಚಾರ, ನಿದ್ದೆ ಎಲ್ಲ ಮಾಡಬೇಕು. ನೀರನ್ನು ತಾಮ್ರದ ಪಾತ್ರೆಯಲ್ಲಿ ಕುಡಿಬೇಕು. ಡೇಟಿಗೆ ತೊಂದರೆ ಆದರೆ ಏನಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂದರೆ, ಭಾಳ ಜನ ಹುಡುಗಿಯರಿಗೆ ಹದಿನೇಳು, ಹದಿನೆಂಟು, ಇಪ್ಪತ್ತು ವರ್ಷ ಆದಾಗ ಇಲ್ಲೆಲ್ಲ ಕೂದಲು ಬರ್ಲಿಕ್ಕತ್ತ, ಇಷ್ಟಿಷ್ಟುದ್ದ ಮೀಸೆ ಬರ್ಲಿಕ್ಕತ್ತ. ಡೇಟ್ ಯಾರಿಗೆ ಆಗ್ತದೆ ಅವ್ರಿಗೆ ಆ ಕೂದಲು ಬರೋದಿಲ್ಲ. ಡೇಟ್ ಗಂಡಸರಿಗೆ ಇರೋದಿಲ್ಲ, ಅದಕ್ಕೆ ಮೀಸೆ ಬರ್ತಾವು. ಡೇಟ್ ಬಂದ್ ಮಾಡ್ಕೊಂಡ್ರೆ ಹೆಣ್ಮಕ್ಳಿಗೂ ಮೀಸೆ ಗಡ್ಡ ಬರ್ಲಿಕ್ಕೆ ಶುರು ಆಗ್ತದೆ. ಅದನ್ನು ನಿಲ್ಲಿಸ್ಕೋಬಾರ್ದು, ಅದನ್ನು ಮುಂದೂಡಬಾರ್ದು, ಅದನ್ನು ಬೇಗ ತಂದ್ಕೋಬಾರ್ದು, ಅದು ಹೋಗಲಿ ಅಂತ ಯಾವ್ಯಾವುದೋ ಆಪ್ರೇಷನ್ ಮಾಡಿಸ್ಕೋಬಾರ್ದು. ಅದು ಮಹಿಳೆಯ ಸ್ತ್ರೀತ್ವದ ಲಕ್ಷಣ. ಅದಕ್ಕೆ ಅದನ್ನು ದಿನಚರಿ ಚೆನ್ನಾಗಿಟ್ಕೊಂಡು ಸತ್ವಯುತ ಆಹಾರ ಊಟ ಮಾಡಬೇಕು. ಚಹಾ, ಕಾಫಿ, ಕಡಲೆಬೇಳೆ, ಬದನೆಕಾಯಿ, ಕುಂಬಳಕಾಯಿ ಸ್ವಲ್ಪ ದಿನ ತಿನ್ನಬಾರ್ದು. ಮೈದಾ ಹಿಟ್ಟು, ಡಾಲ್ಡಾ ತುಪ್ಪ, ಬೇಕರಿ ಐಟಮ್ಮು, ನಂಜಿನ ಪದಾರ್ಥ, ಕರಿದ ಪದಾರ್ಥ ಮತ್ತು ಫ್ರಿಜ್ನಾಗ ಇಟ್ಟದ ಆಹಾರವನ್ನು ತಿನ್ನಬಾರ್ದು. ನೈಸರ್ಗಿಕ ಆಹಾರವನ್ನು ಊಟ ಮಾಡಬೇಕು. ಬೆಳಿಗ್ಗೆ ಎದ್ದು ಬರೀ ಹೊಟ್ಟೆಯಲ್ಲಿ ಒಂದು ಸಾರಿ ತುಳಸಿಯಿಂದ ಮಾಡಿರುವಂಥ ಕಷಾಯವನ್ನು ಕುಡಿಬೇಕು. ತುಳಸಿ ಕಷಾಯ ಹೇಗೆ ಮಾಡೋದು ಅನ್ನೋದು ಪುಸ್ತಕದಲ್ಲಿ ಬರೆದಿದ್ದೀನಿ, ಅದನ್ನು ನೋಡಬೇಕು. ರಾತ್ರಿ ಮಲಗುವಾಗ ಡೇಟ್ ನಮ್ದು ಚೆನ್ನಾಗಾಗಬೇಕು ಅಂದರೆ ಮೂವತ್ತೈದು ನಲವತ್ತು ವರ್ಷ ಆಗಿರೋರು ಇದ್ದರೆ ಅವರು ರಾತ್ರಿ ಊಟ ಮಾಡೋದನ್ನು ನಿಲ್ಲಿಸ್ಬಿಡ್ಬೇಕು. ಲಂಗನಂ ಪರಮೌಷಧಂ, ಊಟ ಮಾಡಬಾರ್ದು. ಏನು ಮಾಡಬೇಕು? ಊಟ ಮಾಡಲಿಲ್ಲ ಅಂದರೆ ಒಂದು ಮುಷ್ಟಿ ನೆನೆಸಿದ ಶೇಂಗಾ ಕಾಳು ತಿನ್ನಬೇಕು, ಕಡಲೆ ಬೀಜ. ಇಲ್ಲ ಅಂದರೆ ಒಂದು ಕಪ್ಪು ಎಳನೀರು ಕುಡಿದು ಮಲ್ಕೊಳ್ಬೇಕು. ಇಲ್ಲ ಅಂದರೆ ನೀರಿಗೆ ಸ್ವಲ್ಪ ಗಂಜಿ ಪುಡಿ ಹಾಕಿ ಗಂಜಿ ಮಾಡ್ಕೊಂಡು ಕುಡಿಯೋದು. ಈಗ ನಮ್ಮದು ಚಮತ್ಕಾರಿ ಚೂರ್ಣ ಇದೆಯಲ್ಲ, ಇದು ಕೈಕಾಲು ಹರಿಯೋದು, ಬೆನ್ನೋವು ಅದೆಲ್ಲ ಹೋಗುತ್ತೆ ಅದಕ್ಕೆ. ಅಂಥ ವಿಶಿಷ್ಟ ರೀತಿಯಲ್ಲಿ ತಯಾರು ಮಾಡಿದ್ದೀವಿ. ಬೆಳಗಿನ ಜಾವ ತುಳಸಿ ಕಷಾಯ ಔಷಧಿ ಕುಡಿಬೇಕು. ರಾತ್ರಿ ಊಟ ಮಾಡಿ ಅಥವಾ ಮಾಡದೆ ಇರೋರು ಒಂದು ಲೋಟ ನೀರಿಗೆ ಒಂದು ಮೂರು ಬೆರಳಿಗೆ ಬರುವಷ್ಟು ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಬೇಕು. ಒಳ್ಳೇದು ಅರಿಶಿನ ಹಾಕಬೇಕು. ಅದರೊಳಗಡೆ ಬೇವಿನ ಮರದಲ್ಲಿರೋದು ಐದು ಬೇವಿನ ಎಲೆನ ತಂದು ಅರ್ದು ಹಾಕಬೇಕು. ಒಂದು ಚಮಚ ಜೇನುತುಪ್ಪ ಹಾಕಬೇಕು. ಇದನ್ನು ಸರಿಯಾಗಿ ನಲವತ್ತು ದಿವಸ ಕುಡೀರಿ. ಡೇಟ್ ಬಂದಾಗಿತ್ತು ಅಂದ್ರೆ ಮತ್ತೆ ಶುರು ಆಗ್ತದೆ.
ಜಾಸ್ತಿ ಆಗೋದಿದ್ರೆ ಕಡಿಮೆ ಆಗ್ತದೆ, ಬಿಳಿ ಆಗೋದಿದ್ರೆ ನಿಲ್ತದೆ, ಮುಟ್ಟಾದಾಗ ಸಿಟ್ಟು ಬರೋದಿರ್ತದಲ್ಲ ಅದು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಎರಡು ಮುದ್ರೆ ಮಾಡೋದನ್ನು ಹೇಳ್ತೀನಿ. ಆ ಮುದ್ರೆ ಮಾಡಬೇಕು ನೋಡಿ. ಈ ಮುದ್ರೆನ ದಿನಕ್ಕೆ ಅರ್ಧ ಗಂಟೆ ಮಾಡಬೇಕು. ಈ ಮುದ್ರೆ ಹೆಸರು ಯೋನಿ ಮುದ್ರಾ ಅಂತ ಇದ್ರ ಹೆಸರು. ಇದನ್ನು ದಿನ ಅರ್ಧ ಗಂಟೆ ಮಾಡಬೇಕು. ಆಮೇಲೆ ಈ ಮುದ್ರೆ ಒಂದು ಮಾಡಬೇಕು. ಇದರ ಹೆಸರು ವರುಣ ಮುದ್ರಾ ಅಂತ ಹೆಸರು. ಇವೆರಡು ಮಾಡಿದರೆ ಸಾಕು. ಇನ್ನುಳಿದಂಥದ್ದೆಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದನ್ನು ಪಾಲಿಸಬೇಕು. ಈಗಾಗಲೇ ಮುಖದ ಮೇಲೆ ಯಾರಿಗೆ ಕೂದಲು ಬಂದಿದ್ದಾವೆ ಅವರು ಕಸ್ತೂರಿ ಅರಿಶಿಣವನ್ನು ಗೋಮೂತ್ರದಲ್ಲಿ ಕಲಸಿ ಹಚ್ಕೊಳ್ತಾ ಹೋದರೆ ಮುಟ್ಟು ಸರಿಯಾದಂತೆ ಆದಂತೆ ಅದು ಉದುರ್ತಾ ಹೋಗುತ್ತೆ. ಇದು ಒಂದು. ಎರಡನೇದು, ಬನ್ನಿ ಗಿಡ ಅಂತ ಸಿಗುತ್ತೆ. ಆ ಬನ್ನಿ ಗಿಡದಲ್ಲಿ ಬೇಸಿಗೆ ಕಾಲದಲ್ಲಿ ಕಾಯಿ ಇರ್ತವೆ. ಆ ಕಾಯಿಯನ್ನು ಚೆನ್ನಾಗಿ ಅರೆದು ಬಿಟ್ಟು ಮುಖಕ್ಕೆ ಲೇಪಿಸ್ಕೊಂಡು ಮಲ್ಕೊಂಡ್ರೆ ಅದು ಉದುರ್ತದೆ, ಮತ್ತು ಬರೋಲ್ಲ. ಇದನ್ನು ಸ್ವಲ್ಪ ಪುಸ್ತಕ ನೋಡಿಯೂ ಮಾಡ್ಬೋದು. ಇದು ಒಂದು ಮುಟ್ಟಿಗೆ ಸಂಬಂಧಪಟ್ಟಿದ್ದು. ಇನ್ನು ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತದೆ ಅನ್ನುವಂಥವ್ರು ಇದ್ದಾರೆ. ಇದರಲ್ಲಿ ರಕ್ತಹೀನತೆ ಆಗುತ್ತೆ. ಹೈಕೋರ್ಟಿನ ಜಡ್ಜ್ ಅವರು ಆಮೇಲೆ ವೇದಿಕೆ ಮೇಲೆ ಕರಿತೀವಿ, ಸ್ವಲ್ಪ ಹೊತ್ತು ಒಂದು ವೇದಿಕೆ ಮಾಡ್ತೀವಿ. ನಾನು ರಕ್ತದ ವೃದ್ಧಿಗೆ ಮತ್ತು ಶುದ್ಧಿಗೆ ಔಷಧಿಯನ್ನು ಬರೆದಿದ್ದೀನಿ, ಅದನ್ನೇ ನಿಮಗೂ ಹೇಳ್ತೀನಿ. ಯಾರು ಬೇಕಾದರೂ ಬ್ಲಡ್ ಹಾಕಿಸ್ಬೇಕು ಅಂತ ಇರೋರು ರಕ್ತ ಹಾಕಿಸ್ಕೊಂಡು ಬರೋದು ಬಿಟ್ಟು ಹೋಗಿ ಪೇಟೆಗೆ ಪಾಲಕ್ ಸೊಪ್ಪು ತೊಗೊಂಡು ಬರ್ರಿ. ಆ ಪಾಲಕ್ ಸೊಪ್ಪನ್ನು ಸ್ವಚ್ಛವಾಗಿ ಉಪ್ಪು ನೀರಲ್ಲಿ ತೊಳಿರಿ, ಕಟ್ ಮಾಡಿ ಅದರ ರಸ ಮಾಡಿ ಕುಡಿಸ್ರಿ. ಅದೆಷ್ಟು ಕುಡಿತಾರೋ ಅದಿಷ್ಟು ರಕ್ತ ಆಗಿಬಿಡ್ತದೆ ಇಮಿಡಿಯೇಟಾಗಿ. ನಮ್ಮವ್ರು ಪಾಲಕ್ ತೊಗೊಂಡು ಬಂದು ಬಜ್ಜಿ ಮಾಡ್ಕೊಂಡು ತಿಂತಾರೆ ಅದನ್ನು, ಬೋಂಡ ಎಲ್ಲ. ಪಾಲಕ್ ಜ್ಯೂಸ್ ಕುಡಿದ್ರೆ ರಕ್ತ ಹಾಕೋದು ಬೇಕಾಗಿಲ್ಲ. ಆ ಪಾಲಕ್ ಸೊಪ್ಪಿನ ಹೆಸರೇ ನಮ್ಮನ್ನು ಕಾಪಾಡುವ ಪಾಲಕ ಯಾವುದು ಅಂದ್ರೆ ಪಾಲಕ್ ಸೊಪ್ಪು. ಒಂದು ದಿನ ಪಾಲಕ್ ಜ್ಯೂಸು, ಒಂದಿನ ದಾಳಿಂಬೆ ಜ್ಯೂಸ್ ಕುಡಿದ್ರೆ ಯಾವಾಗಲೂ ರಕ್ತದ ಕೊರತೆ, ರಕ್ತಹೀನತೆ, ರಕ್ತದಲ್ಲಿ ಅಶುದ್ಧತೆ ಆಗೋದಿಲ್ಲ. ಅದರ ಜೊತೆಗೆ ಅಂಜೂರ್ ಜ್ಯೂಸ್ ಕುಡಿಬೋದು, ಕೇಸರಿ ಹಾಲನ್ನು ಕುಡಿಬೋದು, ಮತ್ತು ಆಗಲೇ ದಾಳಿಂಬೆ ಜ್ಯೂಸ್ ಹೇಳಿದ್ದೀನಿ. ಈ ಥರದ ರಸಗಳನ್ನು ಕುಡಿದ್ರೆ ರಕ್ತದ ವೃದ್ಧಿ ಆಗುತ್ತೆ. ತೂಕ ಹೆಚ್ಚಾಗಿರುವಂಥವರು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಟಿ ವಿ ಒಳಗೂ ಎರಡೆರಡು ತಾಸು ತೋರಿಸ್ತಾರೆ.
ಕೊನೆಗೆ ಇವರು ಅಂಥದ್ದೊಂದು ಯಂತ್ರ ತಂದಿರ್ತಾರೆ ಮನೆಗೆ, ಅವರಂಥವ ಡ್ರೆಸ್ ಹಾಕ್ಕೊಂಡು ಓಡ್ತಾರೆ. ಕೊನೆಗೆ ಅದನ್ನೊಂದು ರೂಮಲ್ಲಿ ಬಿಸಾಕಿರ್ತಾರೆ. ಭಾಳ ಮನೆಯಾಗ ನೋಡೀನಿ ನಾನು, ತೂಕ ಏನು ಇಳಿಯಂಗಿಲ್ಲ. ಅತಿ ಸುಲಭವಾಗಿ ಖರ್ಚಿಲ್ಲದೇನೆ ಒಂದು ವರ್ಷಕ್ಕೆ ಹನ್ನೆರಡು ಕೆ ಜಿ ತೂಕ ಕಡಿಮೆ ಆಗೋದು ಹೇಳ್ತೀನಿ. ಏನೂ ಖರ್ಚು ಮಾಡೋದು ಬೇಡ, ಏನೂ ಔಷಧಿ ಕುಡಿಯೋದು ಬೇಡ. ಇದೇ ಇರೋದು ಡೇಂಜರು. ಚೀಪ್ ಇರೋದು, ಸಸ್ತಾ ಇರೋದು ಹೇಳಿದ್ರೆ ಯಾರು ಔಷಧಿನ ಮಾಡೋಂಗಿಲ್ಲ. ಕಾಸ್ಟ್ಲಿದಿರ್ಬೇಕು ಮೆಡಿಷನ್. ಬೆಳಿಗ್ಗೆ ಹೇಳ್ರಿ, ಟಾಯ್ಲೆಟ್ಗೆ ಹೋಗೋ ಮೊದಲೇ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಒಂದು ಲೋಟನೋ ಎರಡು ಲೋಟನೋ ಬಿಸಿನೀರು ಕುಡಿದು ಬಿಡಿ, ಸಾಕು ಅಷ್ಟೇ. ಟಾಯ್ಲೆಟ್ಗೆ ಹೋಗೋ ಮೊದಲೇ ಕುಡಿದು ಬಿಡಬೇಕು. ಹೊಟ್ಟೆನೂ ಸ್ವಚ್ಛ ಆಗುತ್ತೆ, ಮತ್ತು ಪಚನ ಶಕ್ತಿ ಚೆನ್ನಾಗಾಗುತ್ತೆ, ಅದರ ಜೊತೆಗೆ ಅಲರ್ಜಿ ಅಸ್ತಮಾ ಇದ್ರೆ ಹೋಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಒಂದು ತಿಂಗಳಿಗೆ ಎರಡು ಲೋಟ ಬಿಸಿನೀರನ್ನು ಪ್ರತಿದಿನ ಕುಡಿದ್ರೆ ಒಂದು ತಿಂಗಳಿಗೆ ಒಂದು ಕೆ ಜಿ ತೂಕ ಕಡಿಮೆ ಆಗುತ್ತೆ. ಪ್ರತಿದಿನ ಕುಡಿಬೇಕು, ಒಂದಿನ ಬಿಡಬಾರ್ದು. ಬಿಫೋರ್ ಟಾಯ್ಲೆಟ್ ಕುಡಿಬೇಕು, ಅದು ಸೂರ್ಯೋದಯಕ್ಕೆ ಮೊದಲೇ ಕುಡಿಬೇಕು. ಇದರ ಜೊತೆಗೆ ಇನ್ನೂ ನಮಗೆ ಜಾಸ್ತಿ ಬೇಗ ಕಡಿಮೆ ಆಗ್ಬೇಕ್ರಿ ಅಂದರೆ ನೋಡ್ರಿ, ಈ ಮುದ್ರೆ ಮಾಡ್ಬೇಕಿದ್ರೆ ಹೆಸರು ಸೂರ್ಯ ಮುದ್ರಾ. ಉಂಗುರ ಬೆರಳ ಮೇಲೆ ಹೆಬ್ಬೆರಳು ಇಟ್ಕೊಂಡು ಹಿಂಗೆ ಕುಂತ ಬಿಡೋದು. ಯಾರು ಬೇಕಾದವ್ರು ಮಾಡ್ರಿ. ನಿಮಗೆ ಒಂದು ದಿನದಲ್ಲಿ ಒಂದು ತಾಸು ಮಾಡೋಕ್ಕಾದ್ರೆ ಒಂದು ವರ್ಷಕ್ಕೆ ಹನ್ನೆರಡು ಕೆ ಜಿ ತೂಕ ಕಡಿಮೆ ಆಗ್ತದೆ. ಎರಡು ತಾಸು ಮಾಡ್ತೀನಿ ಅಂದ್ರೆ ಒಂದು ಒಂದು ತಿಂಗಳಿಗೆ ಎರಡು ಕೆ ಜಿ ಕಡಿಮೆ ಆಗುತ್ತೆ. ಇದಕ್ಕೆ ಏನೂ ಔಷಧಿ ಬೇಕಾಗಿಲ್ಲ. ಇತ್ತೀಚೆಗೆ ಒಬ್ಬರಿಗೆ ಈ ಔಷಧಿಯನ್ನು ಹೇಳಿದ್ದೀನಿ. ಒಂದು ಕ್ವಿಂಟಾಲ್ ಇಪ್ಪತ್ತು ಕೆ ಜಿ ತೂಕಿದ್ರವರು ಕೇವಲ ಆರು ತಿಂಗಳಲ್ಲಿ ಅವ್ರದ್ದು ಇಪ್ಪತ್ತ ಮೂರು ಕೆ ಜಿ ತೂಕ ಕಡಿಮೆ ಆಗಿದೆ. ಈಗ ಏನೂ ಔಷಧಿ ಇಲ್ಲ. ಮೈ ತೂಕ ಕಡಿಮೆ ಮಾಡೋದಕ್ಕೆ ನನ್ನ ಪುಸ್ತಕದಲ್ಲಿ ಔಷಧಿನೂ ಬರೆದಿದ್ದೀನಿ, ನೀವು ಔಷಧಿನೂ ತಗೊಳ್ಬೋದು. ಔಷಧಿ ಇಲ್ಲದೆ ಮಾಡುವಂಥ ಮನೆ ಮದ್ದು ಹೇಳಿದ್ದೀನಿ. ತೆಳ್ಳಗಿರೋರು ಸ್ವಲ್ಪ ಹೇಳ್ರಿ ಅಂತ ಮತ್ತೆ ಸಿಟ್ಟಿಗೆ ಹೇಳ್ಬೇಡ್ರಿ ದಪ್ಪಾಗೋರಿಗೆ, ನಾವೇನು ಮಾಡೀವಿ ಅಂತ. ಆಕಳ ಹಾಲು ತರಿಸ್ಕೋರಿ, ನೋಡಿ ಲೀಟರ್ ನೋಡ್ರಿ, ಎ ಟು ಮಿಲ್ಕ್. ಈ ಹಾಲಿಗೆ ಬಿಸಿ ಮಾಡ್ಕೊರಿ, ಆ ಹಾಲಿನೊಳಗೆ ಎರಡು ಚಮಚ ತುಪ್ಪ ಹಾಕ್ರಿ, ಸ್ವಲ್ಪ ಬೆಲ್ಲ ಹಾಕಿ ಕುಡೀರಿ. ತಿಂಗಳಿಗೆ ಅರ್ಧ ಕೆ ಜಿ ತೂಕ ಜಾಸ್ತಿ ಆಗ್ತದೆ. ಈ ಟೈಫಾಯ್ಡ್ ಬಂದು ಸೊರಗಿ ಎಲ್ಲ ಸುಸ್ತಾಗಿರ್ತಾರಲ್ಲ, ಅವರಿಗೆ ತೂಕ ಏರ್ತದೆ, ಬೋನ್ ಗಟ್ಟಿ ಆಗ್ತದೆ, ಎಲುಬು ಗಟ್ಟಿ ಆಗಿ ಮಾಂಸಖಂಡ ಬಲಿಷ್ಠ ಆಗ್ತದೆ ಮತ್ತು ಶಕ್ತಿ ಕೂಡ ಬರುತ್ತೆ. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ವಾಸನ ಗ್ರಾಮದಲ್ಲಿ ಪ್ರತಿ ಬುಧವಾರ ಬೆಳಿಗ್ಗೆ ಏಳು ಎಂಟು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೆ ನಾವು ಔಷಧಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಗೂಗಲ್ಗೆ ಹೋಗಿಬಿಟ್ಟು ಡಾಕ್ಟರ್ Hanumant Malali ಅಂತ ಹೊಡೆದ್ರೆ ಲೊಕೇಶನ್ನು, ಅಡ್ರೆಸ್ಸು, ಹೇಗೆ ಬರಬೇಕು, ಎಲ್ಲಿಂದ ಬರಬೇಕು ಅನ್ನೋದು ಎಲ್ಲವೂ ಅದರಲ್ಲಿದೆ. ಯೂಟ್ಯೂಬ್ನಲ್ಲೂ ಇದೆ. ಅವ್ರು ಇಲ್ಲಿ ವ್ರತ ಚರ್ಚೆ ಮಾಡೋದ್ರಿಂದ ಅದಕ್ಕೆ ಔಷಧಿ ಸಿಗೋದಿಲ್ಲ. ಅದಕ್ಕೆ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಔಷಧಿಯನ್ನು ತಯಾರು ಮಾಡಿದ್ದೀವಿ. ಅವ್ರು ಬಂದು ಅಲ್ಲಿ ತಗೊಳ್ಳೋದಿರುತ್ತೆ. ಈ ಮೂರೂ ಕಾಯಿಲೆಗೆ ಬಿಟ್ಟು ಇನ್ನುಳಿದ ಯಾವುದೇ ಕಾಯಿಲೆ ಇರಲಿ, ಆ ಎಲ್ಲ ಕಾಯಿಲೆಗೂ ನಿಮ್ಮ ಮನೆಯಲ್ಲಿ ಮಾಡುವ ರೀತಿಯಲ್ಲಿ ನಾನು ಔಷಧಿಯನ್ನು ಪುಸ್ತಕದಲ್ಲಿ ಬರೆದಿದ್ದೀನಿ.
ಶ್ರೀ ಕೃಷ್ಣ ಗಿರ್ ಗೋಶಾಲೆ.
ಸಿಂಗಾಪುರಕ್ಕೆ ಇವರ ಗೋಶಾಲೆಯಿಂದ ತುಪ್ಪ ಈಗ ರಫ್ತಾಗ್ತಾ ಇದೆ. ನಮ್ಮ ನೇಸರ್ ಕುಮಾರ್ ಅವರ ಗೋಶಾಲೆಯಿಂದ ನಮ್ಮನೆಗೆ ಇವರು ಗೋವಿನ ತುಪ್ಪವನ್ನು ಕಳಿಸಿಕೊಡ್ತಾರೆ. ಇಟ್ಟದ ಹಣ್ಣು ಅವರೇ ಬೆಳೆದಿರೋದು. ಮತ್ತು ನಿಮ್ಗೆ ಏನಾರ ಕೃಷಿಗೆ ಸಂಬಂಧಪಟ್ಟಂಥದ್ದು ಉಚಿತವಾಗಿ ನಿಮಗೆ ಗೋಕೃಪಾಮೃತ ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡಿದ್ರೆ ಕೊಡ್ತಾರೆ. ಅದೆಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಈ ಹಣ್ಣು ಯಾವುದೇ ಕ್ರಿಮಿನಾಶಕ ಮತ್ತು ಕ್ರಿಮಿ ನಿಯಂತ್ರಕ ಇಲ್ಲದೆ, ಯಾವುದೇ ಗೊಬ್ಬರಗಳನ್ನು ಹಾಕದೆ ಬೆಳೆದಿರುವಂತಹ ರಸಬಾಳೆ ಹಣ್ಣನ್ನು ಇವರು ತಂದಿದ್ದಾರೆ. ನನ್ನ ಹತ್ರ ಬಹಳ ಜನ ಪೇಷಂಟ್ ಬರ್ತಾರೆ. ಬೆಂಗಳೂರಿನಲ್ಲಿ ಎಲ್ಲಿ ಹಾಲು ಸಿಗುತ್ತೆ, ದೇಶಿ ಆಕಳ ಹಾಲು ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಮ್ಮನ್ನು ಕೇಳ್ತಾರೆ. ಅದಕ್ಕೆ ನಿಮ್ಮನೆಗೆ ನೇರವಾಗಿ ಹಾಲು ಬರಬೇಕು ಅಂದ್ರೆ ನೋಡಿ, ಇದ್ರ ಮೇಲೆ ಅಮೃತ ಏಟೋ ಮಿಲ್ಕ್ ಅಂತ ಬರೆದಿದ್ದಾರೆ. ನೋಡಿ, ಇವತ್ತು ಇಂಥ ವಿದ್ಯಾವಂತರು ಈ ನಗರದಲ್ಲಿ ನಮ್ಮ ಜನರಿಗೆ ಅಮೃತವನ್ನ ಕೊಡ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ನೀವು ಇದನ್ನ ಪಡೆದು ಪುನೀತರಾಗಬೇಕು ಮತ್ತು ನಿಮ್ಮ ಆರೋಗ್ಯ ಹೆಚ್ಚಿಸ್ಕೊಳ್ಬೇಕು ಅಂತ ನಾನು ಅವರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ. ಈಗಾಗಲೇ ಎಷ್ಟು ಜನರಿಗೆ ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ? ಐವತ್ತು ಐವತ್ತು ಜನರಿಗೆ ಕೊಡ್ತಾ ಇದ್ದಾರಂತೆ.
ಹಾಗೂ ಇರ್ತಕ್ಕಂಥ ಇತರೆ ಗಣ್ಯರು ಕೂಡ ಅವರಿಗೆ ಸತ್ಕಾರ ಮಾಡಬೇಕು ಅಂತ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ. ಸರ್, ನೀವು ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಆ ಕಡೆ.